ಮಾನಸಿಕ ಹಿಂಸೆ ಮಾಡಿ ಮಾತಾಡಿದ್ರೆ ನಿಮ್ಮ ಸಸ್ಪೆಂಡ್ ಮಾಡ್ತೀವಿ. ಆರು ಗಂಟೆಗೆ ಬರ್ಬೇಕು ಡ್ಯೂಟಿಗೆ, ಆರು ಗಂಟೆಗೆ ಮನೆಗೆ ಹೋಗಿ ಬೆಲ್ ಹೊಡೆದ್ರೆ ಚಪ್ಪಲಿ ತಗೊಂಡು ಹೊಡಿತಾರೆ ಜನ. ಕೂಲಿ ಕಾರ್ಮಿಕರು ಹಿಡಿಯೋದು ಅಷ್ಟೇ ಸುಲಭನ? ಅಯ್ಯೋ ನಮ್ಗೆ ಗೊತ್ತಿಲ್ಲ ಅಂದ್ರೆ ಓಡೋಗ್ತಾರೆ. ಇದೇ ರೀತಿ ಕಿರುಕುಳ ನಡೆದ್ರೆ ಅವ್ರನ್ನ ಸಸ್ಪೆಂಡ್ ಮಾಡಿ, ಇಲ್ಲ ರಜದ ಮೇಲೆ ಕಳಿಸ್ಕೊಳ್ಳಿ.
ಸರ್ಕಾರದ ಕಾಟಾಚಾರದ ಸಮೀಕ್ಷೆ ವಿರುದ್ಧ ಭೋಜೇಗೌಡರು ಗರಂ. ಅಧಿಕಾರಿಗಳು ಶಿಕ್ಷಕರ ಮೇಲೆ ವಿನಾಕಾರಣ ಒತ್ತಡ ಹೇರ್ತಿದ್ದಾರೆ. ಸಮೀಕ್ಷೆಗೆ ಕೇವಲ ಶಿಕ್ಷಕರ ಬಳಕೆ ಮಾತ್ರ ಯಾಕೆ? ಬೇರೆ ಇಲಾಖೆಯ ಸಿಬ್ಬಂದಿಯನ್ನ ಯಾಕೆ ಬಳಸ್ಕೊಳ್ತಾ ಇಲ್ಲ? ಇನ್ನು ನಾಲ್ಕೈದು ದಿನ ಬಿಟ್ರೆ ಶಾಲೆಗಳು ಆರಂಭ ಆಗತ್ತೆ, ಆಗ ಯಾರನ್ನ ಸಮೀಕ್ಷೆಗೆ ಬಳಸ್ಕೊಳ್ತೀರಿ ಎಂದು ಪ್ರಶ್ನೆ. ಮಕ್ಕಳ ಭವಿಷ್ಯದ ಜೊತೆಗೆ ಚೆಲ್ಲಾಟ ಆಡ್ತಿದ್ದೀರಿ ಎಂದು ಆಕ್ರೋಶ. ಸರ್ಕಾರದ ಕಾಟಾಚಾರದ ಸಮೀಕ್ಷೆ ವಿರುದ್ಧ ಭೋಜೇಗೌಡರು ಗರಂ ಆಗಿದ್ದಾರೆ. ಅಧಿಕಾರಿಗಳು ಶಿಕ್ಷಕರ ಮೇಲೆ ವಿನಾಕಾರಣ ಒತ್ತಡ ಹೇರ್ತಾ ಇದ್ದಾರೆ. ಅವರಿಗಿರೋ ಕೆಲಸಗಳ ಮಧ್ಯೆ ಇನ್ನೊಂದಷ್ಟು ಕೆಲಸಗಳನ್ನ ಹೇರಿ ಯಾವ ಕೆಲಸವನ್ನ ಕೂಡ ಸರಿಯಾಗಿ ಮಾಡೋದಕ್ಕೆ ಅವ್ರಿಗೆ ಬಿಡ್ತಾ ಇಲ್ಲ. ಸಮೀಕ್ಷೆಗೆ ಕೇವಲ ಶಿಕ್ಷಕರನ್ನ ಮಾತ್ರ ಯಾಕೆ ಬಳಕೆ ಮಾಡ್ಕೊಳ್ಳಾಗ್ತಾ ಇದೆ, ಬೇರೆ ಇಲಾಖೆಯ ಸಿಬ್ಬಂದಿಗೆಯನ್ನ ಯಾಕೆ ಬಳಕೆ ಮಾಡ್ಕೊಳ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ ನಾಲ್ಕೈದು ದಿನ ಬಿಟ್ರೆ ಸ್ಕೂಲ್ಗಳು ಆರಂಭ ಆಗತ್ತೆ, ಆವಾಗ ಟೀಚರ್ಸ್ ಸಮೀಕ್ಷೆಗೆ ಹೋದ್ರೆ ಮಕ್ಕಳ ಗತಿ ಏನು, ಆಗ ನೀವು ಯಾರನ್ನ ಸಮೀಕ್ಷೆಗೆ ಬಳಸ್ಕೊಳ್ತೀರಿ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ನಿಮ್ಮ ಲಾಭಕ್ಕೋಸ್ಕರ ಮಕ್ಕಳ ಭವಿಷ್ಯದ ಜೊತೆ ನೀವು ಚೆಲ್ಲಾಟ ಆಡ್ತಿದ್ದೀರಿ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ ಭೋಜೇಗೌಡ್ರು.
ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಪ್ರಶಾಂತ್. ರಾಜ್ಯದಲ್ಲಿ ಈಗ ಎಲ್ಲ ಕಡೆಯಲ್ಲೂ ಕೂಡ ಆರ್ಥಿಕ, ಶೈಕ್ಷಣಿಕ ಹಾಗೂ ಸಾಮಾಜಿಕ ಸಮೀಕ್ಷೆ ನಡೀತಿರುವಂಥದ್ದು. ಈ ಒಂದು ಸಮೀಕ್ಷೆಯಲ್ಲಿ ತಾವೆಲ್ಲರೂ ಕೂಡ ಪ್ರತಿದಿನ ನೋಡ್ತಿದ್ದೀರಿ, ಒಂದಲ್ಲ ಒಂದು ಗೊಂದಲಗಳು ಬರ್ತಿರುವಂಥದ್ದು ಬರ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಮುಖ್ಯವಾಗಿ ಈ ಒಂದು ಸಮೀಕ್ಷೆಯನ್ನು ಮಾಡೋದಕ್ಕೆ ಕೇವಲ ಶಿಕ್ಷಣ ಇಲಾಖೆಯ ಶಿಕ್ಷಕರನ್ನ ಮಾತ್ರ ಬಿಟ್ಟಿರುವಂಥದ್ದು. ಈಗ ಒಂದಷ್ಟು ರ ಒಂದು ಹತ್ತು ಹದಿನೈದು ದಿನ ರಜೆಗಳಿತ್ತು, ಆ ರಜೆಗಳಲ್ಲೇ ನೀವು ಈ ಕೆಲಸವನ್ನು ಮಾಡಬೇಕು ಅಂತ ಅವರನ್ನು ನೇಮಕ ಮಾಡಿರುವಂಥದ್ದು. ಅದರ ಜೊತೆಗೆ ಒಂದಷ್ಟು ಒತ್ತಡಗಳನ್ನು ಕೂಡ ಅವ್ರ ಮೇಲೆ ಹೇರ್ತಿರುವಂಥದ್ದು. ಅದ್ರ ಜೊತೆಗೆ ಒಂದಷ್ಟು ಬೇರೆ ಬೇರೆ ರೀತಿಯಾದಂಥ ಟೆಕ್ನಿಕಲ್ ಪ್ರಾಬ್ಲಮ್ಗಳನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಹಾಗಾಗಿ ಒಂದು ರೀತಿಯಾಗಿ ಈ ಸಮೀಕ್ಷೆ ಯಾವ ರೀತಿಯಾಗಿ ನಡೀತಿದೆ, ಶಿಕ್ಷಕರ ಮೇಲೆ ಯಾವ ರೀತಿಯಾದಂಥ ಸಮಸ್ಯೆ ಆಗ್ತಿದೆ, ಸೊ ಇದು ಸರಿ ಅಲ್ಲ ಅನ್ನುವಂಥ ಧ್ವನಿಯನ್ನು ಈಗ ಪರಿಷತ್ನ ಸದಸ್ಯರಾಗಿರುವಂತಹ, ಮುಖ್ಯವಾಗಿ ಶಿಕ್ಷಕರ ಕ್ಷೇತ್ರವನ್ನೇ ಪ್ರತಿನಿಧಿಸ್ತಿರುವಂಥ ಎಸ್ ಎಲ್ ಭೋಜೇಗೌಡರು ನಮ್ಮ ಜೊತೆ ಇದ್ದಾರೆ. ಅವರು ಈಗ ಒಂದಷ್ಟು ಈ ರೀತಿಯಾಗಿ ಶಿಕ್ಷಕರ ಮೇಲೆ ಆಗ್ತಾ ಇರುವಂಥ ಪರಿಣಾಮ, ಅವರು ಎದುರಿಸ್ತಿರುವಂಥ ಸಮಸ್ಯೆಗಳ ಬಗ್ಗೆ ಧ್ವನಿಯನ್ನು ನಾನು ಎತ್ತಲೇಬೇಕು ಅಂತೇಳಿ ಇವತ್ತು ನಮ್ಮ ಜೊತೆ ಅವರು ಮಾತನಾಡಲಿಕ್ಕಿದ್ದಾರೆ. ನಾನು ಸ್ವತಃ ಈಗ ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ತೆ. ಆಲ್ರೆಡಿ ನಿಮಗೆ ಗೊತ್ತಿದೆ, ಈಗ ಸಮೀಕ್ಷೆ ಆಗ್ತಿದೆ, ನಿಮಗೂ ಕೂಡ ತುಂಬ ಪ್ರತಿದಿನ ಮೋಸ್ಟ್ಲಿ ಪ್ರತಿ ಗಂಟೆಗಳಲ್ಲಿ ಕೂಡ ಆ ಥರ ತುಂಬ ಸಮಸ್ಯೆಗಳನ್ನು ನೋಡ್ತಿದ್ದೀರಿ. ಮುಖ್ಯವಾಗಿ ಏನೇನು ಸಮಸ್ಯೆ ಆಗ್ತಾಯಿದೆ ಅನ್ನುವಂಥದ್ದು ಸರ್?
ಇದು ಸಮೀಕ್ಷೆ ವಿಚಾರದಲ್ಲಿ ನಮ್ಮ ಯಾರ್ದು ಭಿನ್ನಾಭಿಪ್ರಾಯ ಇಲ್ಲ. ಇದು ರಾಜಕೀಯ ಪ್ರೇರಿತ ಕೂಡ ಅಲ್ಲ. ಇದು ಸಮೀಕ್ಷೆ ಪ್ರಾರಂಭದ ಮುಂಚೆ ನಮ್ಮ ಶಿಕ್ಷಣ ಇಲಾಖೆಯ ರಶ್ಮಿ ಮೇಡಮ್ನವರು, ಅವರು ಪ್ರಧಾನ ಕಾರ್ಯದರ್ಶಿಗಳು ಶಿಕ್ಷಣ ಇಲಾಖೆ, ಅವರು ಒಂದು ಆದೇಶ ಕೊಟ್ಟರು. ಪ್ರಾರಂಭದಲ್ಲೇ ಆದೇಶವನ್ನು ಕೊಟ್ಟು ಶಿಕ್ಷಣ ಇಲಾಖೆಯಲ್ಲಿ ವಿಶೇಷವಾಗಿ ಹೈಸ್ಕೂಲು ಶಿಕ್ಷಕರನ್ನು ಯಾರನ್ನು ಕೂಡ ಕಾಲೇಜಿನವ್ರು ಬಳಸೋದಿಲ್ಲ ಬಿಡಿ, ಹೈಸ್ಕೂಲ್ ಶಿಕ್ಷಕರನ್ನ ಯಾವುದೇ ಕಾರಣಕ್ಕೆ ಈ ಸಮೀಕ್ಷೆಗೆ ಬಳಸ್ಕೋಬಾರ್ದು. ಮಾಡಿದರೆ ಅದು ಶಿಕ್ಷಣದ ಮೇಲೆ ಪರಿಣಾಮ ಬೀರ್ತದೆ, ಮಕ್ಕಳ ಭವಿಷ್ಯದ ಮೇಲೆ ಪರಿಣಾಮ ಬೀರ್ತದೆ, ಎಸ್ ಎಲ್ ಸಿ ರಿಸಲ್ಟ್ ಮೇಲೆ ಪರಿಣಾಮ ಬೀರ್ತದೆ. ಆದ್ದರಿಂದ ಇದನ್ನು ಯಾವ ಕಾರಣಕ್ಕೂ ಮಾಡಬಾರ್ದು ಅಂತ ಒಂದು ಆದೇಶನೇ ಮಾಡಿದರು. ಆದೇಶ ಮಾಡಿ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟರು, ಎಲ್ಲ ಇವರಿಗೂ ಕೂಡ ಕೊಟ್ಟರು, ಸಂಬಂಧಪಟ್ಟಂಥ ನಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಫೀಸ್ ಪ್ರಧಾನ ಕಾರ್ಯದರ್ಶಿ. ತದನಂತರದಲ್ಲಿ ಇದನ್ನು ಗಮನ ಮಾಡಿ ಚೀಫ್ ಸೆಕ್ರೆಟರಿಯವರು ಶಾಲಿನಿ ರಜನೀಶ್ ಮೇಡಮ್ ಅವರೊಂದು ಆದೇಶ ಮಾಡಿದರು, ಯಾವುದೇ ಕಾರಣಕ್ಕೆ ಶಿಕ್ಷಣ ಇಲಾಖೆಯ ವಿಶೇಷವಾಗಿ ಹೈಸ್ಕೂಲ್ ಶಿಕ್ಷಕರನ್ನ ಬಳಸ್ಕೋಬಾರ್ದು. ಆದೇಶಗಳಿದೆ, ಆದೇಶಗಳನ್ನ ಕೊಟ್ಟರು. ಕೊಟ್ಟ ಮೇಲೆ ಅದರಂತೆ ಇದ್ದರು, ಅದರಂತೆ ಏನು ಇರಲಿಲ್ಲ. ಅದನ್ನು ಧಿಕ್ಕರಿಸಿ ಇವರು ಈ ಸಮೀಕ್ಷೆಗೆ ಎಲ್ಲರನ್ನೂ ಕೂಡ ಬಳಸ್ಕೊಂಡ್ರು. ಬಳಸ್ಕೊಳ್ಳುವಾಗ ಎಲ್ಲರನ್ನೂ ಬಳಸ್ಕೋಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು. ಎಲ್ಲರನ್ನೂ ಯಾರು ಸರ್ಕಾರಿ ನೌಕರನ್ನ ಸರ್ಕಾರಿ ನೌಕರನ್ನ ಬಳಸ್ಕೋಬೇಕು ಅಂತೇಳಿದರೆ ಫಸ್ಟ್ ಪಾಯಿಂಟು, ನಾನು ನಾನು ಆರು ಜಿಲ್ಲೆಯನ್ನು ರೆಪ್ರೆಸೆಂಟ್ ಮಾಡ್ತೇನೆ ನನ್ನ ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ. ಅದು ಉಡುಪಿ, ಮಂಗಳೂರು ಇರ್ಬೋದು, ಶಿವಮೊಗ್ಗ ಇರ್ಬೋದು, ಕೂರ್ಗು, ಚಿಕ್ಕಮಗಳೂರು ಶಿ ಮತ್ತು ದಾವಣಗೆರೆ. ಎಲ್ಲ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿದ್ದೀನಿ ನಾನು. ನಾನು ಕೆಲವು ತಹಶೀಲ್ದಾರ್ಗಳ ಹತ್ರನೂ ಮಾತಾಡಿದ್ದೀನಿ ಸಮಯ ಬಂದಾಗ. ಆ ಮಾತಾಡೋ ಅವರು ಸರಿಯಾದ ರೀತಿ ಸ್ಪಂದನೆ ಮಾಡಿದ್ದಾರೆ. ಮಾಡಿ ಕೆಲವು ಜಿಲ್ಲೆಗಳಲ್ಲಿ ಸ್ವಲ್ಪ ಅದು ಗೊಂದಲಗಳಿತ್ತು. ಆ ಗೊಂದಲಗಳನ್ನ ಹೆಂಗೆ ನಿವಾರಣೆ ಮಾಡಬೇಕು ಅಂತೇಳಿ ನಮ್ಮ ಶಿಕ್ಷಕರ ಪ್ರತಿನಿಧಿಗಳನ್ನು ಕೂರಿಸಿ ಮೀಟಿಂಗ್ ಮಾಡಿ ಕೆಲವೆಲ್ಲ ಮಾಡಿದೆ. At the same time you should take the list of other officers also. ವಿವಿಧ ಇಲಾಖೆಗಳ ಐವತ್ತೆಂಟು ಇಲಾಖೆ ಇದೆಯಲ್ರಿ, ಐವತ್ತೆಂಟು ಇಲಾಖೆಯಲ್ಲಿ ನಿಮ್ಮ ಯಾರ್ಯಾರು ನೌಕರರಿದ್ದಾರೆ, ಎಷ್ಟೆಷ್ಟು ನೌಕರರಿದ್ದಾರೆ, ಅಟೆಂಡ್ರಿಂದ ಹಿಡಿದು ಎಲ್ಲರನ್ನೂ ಬಳಕೆ ಮಾಡ್ಕೋಬೇಕು ನೀವು. ಬಳಕೆ ಮಾಡ್ಕೊಳಕ್ಕೆ ಏನಾದ್ರು ಕಂದಾಯ ಇಲಾಖೆ ಇರ್ಬೋದು, ನಿಮ್ಮ ಹೆಲ್ತ್ ಆ್ಯಂಡ್ ಅದನ್ನು ಹೆಲ್ತ್ ಆ್ಯಂಡ್ ಫ್ಯಾಮಿಲಿ ಅದನ್ನು ಎಸೆನ್ಷಿಯಲ್ ಸರ್ವಿಸ್ ಅಂತ ಬಿಟ್ಟೇ ಬಿಟ್ಟರು. ಇನ್ನು ಉಳಿದಂಥ ಸುಮಾರು ನಲ್ವತ್ತೈವತ್ತು ಇಲಾಖೆಗಳಿದ್ದಾವಲ್ಲ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು ಕೆಲಸ ಇಲ್ಲದೆ ಕೂತಿರೋರು ಬೇಕಾದಷ್ಟು ಜನ ಇದ್ದಾರೆ. ಅವ್ರದ್ದೆಲ್ಲ ಲಿಸ್ಟ್ ತರಿಸಿ ಇಷ್ಟು ನೌಕರರು ಇವರಿದ್ದಾರೆ, ಫಿಫ್ಟಿ ಪರ್ಸೆಂಟು ಶಿಕ್ಷಕರ ತಗೊಳ್ಳೋಣ, ಅನದರ್ ಫಿಫ್ಟಿ ಪರ್ಸೆಂಟ್ ಈ ನೌಕರರು ತಗೊಂಡ್ರೆ ಯಾಕೆ ತಗೋಬೇಕು ಶಿಕ್ಷಕರನ್ನ ಫಿಫ್ಟಿ ಪರ್ಸೆಂಟು ಕಮ್ಮಿ ಮಾಡಬೇಕು ಅಂತ ಹೇಳಿದರೆ ನಾನು ಆವಾಗಲೇ ಹೇಳಿದೆ ನಿಮಗೆ, it affects our future of the childrens. Next ಇದರಲ್ಲಿ ಇನ್ನು ಮುಗ್ದೋಯ್ತು, ನಾನು ಮೂರ್ನಾಲ್ಕು ದಿನಕ್ಕೆ ರಜೆ ಮುಗ್ದೋಗುತ್ತೆ. ಈ ರಜಾ ದಿನಗಳೊಳಗೆ ಈ ಸಮೀಕ್ಷೆ ಮುಗಿಸ್ಬೇಕು ಅಂತ ಸರ್ಕಾರದ ಆದೇಶ ಇದೆ.
ರಜಾ ದಿನದೊಳಗೆ ಮುಗಿಸೋದಕ್ಕೆ ಸಾಧ್ಯ ಉಂಟಾ ಇಲ್ಲ ಅಂದರೆ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಬೇಕು. ಜಿಲ್ಲಾಧಿಕಾರಿಗಳು ತುಂಬ ಪ್ರಯತ್ನ ಮಾಡಿದ್ದಾರೆ, ಅಂಗನವಾಡಿ ಟೀಚರ್ಸ್ನೆಲ್ಲ ತಗೊಂಡಿದ್ದಾರೆ, ಕಡೆಗೆ ಗೆಸ್ಟ್ ಟೀಚರ್ಸ್ಗಳ್ನು ತಗೊಂಡಿದ್ದಾರೆ, ಕೆಲವು ಗ್ರ್ಯಾಜುಯೇಟ್ಗಳನ್ನು ನಾನು ಸಜೆಸ್ಟ್ ಮಾಡಿದೆ, ಅದು ಬರಲ್ಲ, ಅದು ನಮ್ಮಲ್ಲಿ ಅದಕ್ಕೆ ಪರ್ಮಿಷನ್ ಇಲ್ಲ ಅಂದರು. ನೀವು ಗ್ರ್ಯಾಜುಯೇಟ್ಗಳಿಗೆ ಸ್ಟೈಫನ್ ಕೊಡ್ತೀರಲ್ವ ಸರ್ಕಾರದಿಂದ, ಮೇಕ್ ಯೂಸ್ ಆಫ್ ದೆಮ್, ಅವರು ಖುಷಿ ಆಗ್ತಾರೆ. ಆಮೇಲೆ ಏಡೆಡ್ ಸಂಸ್ಥೆಗಳಲ್ಲಿ ತಗೊಂಡ್ರೆ, ಅದೇ ರೀತಿ ಪ್ರೈವೇಟ್ ಶಾಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರನ್ನು ಇದಕ್ಕೆ ತಗೊಳ್ಳಿ, ಅವ್ರಿಗೂ ನಮಗೊಂದು ಸರ್ಕಾರದ ಕೆಲಸ ಕೊಟ್ಟರು, ಗು give a good rem remuneration. ಆ ಪ್ರೈವೇಟ್ ಶಾಲೆಯಲ್ಲಿ ಕೆಲಸ ಮಾಡೋ ಶಿಕ್ಷಕರು ನಮ್ಮ D D P I B O ಸಂಬಂಧಪಡಲ್ವಾ, control ಇರಲ್ವಾ? ಅವ್ರನ್ನ ಎಲ್ಲ ಬಳಕೆ ಮಾಡ್ಕೊಳ್ಳಿ ಅಂತ ಹೇಳಿದರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಯಾರ್ಯಾರು ಇದ್ದಾರೆ ಡಿಪಾರ್ಟ್ಮೆಂಟ್ ಕನ್ಸರ್ನವ್ರು ಎಲ್ಲ ಹೈಯರ್ ಅಧಿ ಅಥಾರಿಟಿಗೆ ನಾನು ಮಾತಾಡಿದ್ದೀನಿ. ನೋಡಿ, ಇದು ಹೊಣೆಗಾರಿಕೆಯನ್ನು ಬರೀ ಶಿಕ್ಷಕರ ಮೇಲೆ ಹಾಕಬೇಡಿ. ಈ ಹೊಣೆಗಾರಿಕೆ ಹಾಕಿದರೆ ಸ್ಟಿಪ್ಯುಲೇಟೆಡ್ ಪೀರಿಯಡಲ್ಲಿ ಈ ಸಮೀಕ್ಷೆ ಮುಗಿಯಲ್ಲ. ಆಮೇಲೆ ಈ ಸಮೀಕ್ಷೆ ತುಂಬ ತೊಂದರೆ ಆಗ್ತದೆ. ಮತ್ತು ಫಾಲ್ಸ್ ಸಮೀಕ್ಷೆ ಬಂದಾಗ ನೀವು ಅವ್ರನ್ನ ಇವ್ರನ್ನೆಲ್ಲ ಜವಾಬ್ದಾರಿ ಮಾಡ್ತೀರಿ. ಮತ್ತು ಜೊತೆಗೆ ಇನ್ನೊಂದು ಏನು ಮಾಡಿದ್ದಾರೆ, ಈ ತಾಲೂಕಿನಲ್ಲಿದ್ದಂಥ ಶಿಕ್ಷಕರನ್ನ ಬೇರೆ ತಾಲೂಕಿಗೆ ಎಷ್ಟರ ಮಟ್ಟಿಗೆ ಸರಿ ರೀ ಇದು?
ಅವರಿಗೆ ಪರಿಚಯನೇ ಇರಲ್ಲ.
ಹಾಂ, ಪರಿಚಯನೇ ಇರಲ್ಲ.
ಹ್ಞೂ
ಆಮೇಲೆ ವಿಶೇಷವಾಗಿ ಮಂಗಳೂರು, ಉಡುಪಿ, ಚಿಕ್ಕಮಗಳೂರು, ಕೂರ್ಗು ಇಲ್ಲೆಲ್ಲ ಗುಡ್ಡಗಾಡು ಪ್ರದೇಶ. ಆ ಹೆಣ್ಮಕ್ಳನ್ನ ಬಳಕೆ ಮಾಡ್ತೀರಿ, ಆ ಬಳಕೆ ಮಾಡೋದು ಬೇಡ ಅಂತ ಹೇಳೋದಿಲ್ಲ ನಾನು. ಅವು ಒಂದೊಂದು. ಆಮೇಲೆ ನಿಮ್ಮದು ಏನೇನೋ ಇದು ತೋರಿಸುತ್ತಲ್ಲ, ಅದು ಎಲ್ಲೆಲ್ಲೋ ತೋರಿಸುತ್ತೆ ಮನೆಗಳನ್ನ.
ಅಪ್ಲಿಕೇಶನ್.
ಹಾಂ, ಈ ಗೂಗಲ್ಲು ಭಾರಿ ಕಷ್ಟ ಇದೆ. ನೀವು ತೋರಿಸಿರೋ ಒಂದು ಒಂದು ಸರಿ ಕಾರ್ ರೂಟನ್ಗೆ ಹೋಗಿ ನಾವು ಹೋಗಿ ಬೈಕ್ ರೂಟ್ ತೋರಿಸಿದೆ, ಹೋಗೋಕ್ಕಾಗಲ್ಲ, ಅಂಥದ್ದೆಲ್ಲ ಆಗಿದೆ.
ಹ್ಞೂ
ಇಂಥದ್ದೆಲ್ಲ ಬ ಎಲ್ಲರೂ ಹೇಳಿದ್ದಾರೆ, ಇಂಥದ್ದೆಲ್ಲ ನೀವು.
ಪ್ರಾಕ್ಟಿಕಲ್ ಸಮಸ್ಯೆಗಳು.
ಆಮೇಲೆ ನೋಡಿ, ರಶ್ಮಿ ಮೇಡಮ್ನವರು ಮತ್ತು chief secretary of the government ಯಾರು ಶಾಲಿನಿ ರಜನೀಶು ಅವರು ಇದನ್ನು ಚೆಕ್ ಮಾಡಿದ್ದಾರೆ. ಒಂದು ಮನುಷ್ಯನಿಗೆ ನಲವತ್ತೈದು ನಿಮಿಷ ಬೇಕು ಒಂದು ಪೇಪರ್ನ ಹಿಡಿದು ಆ ಅರವತ್ತು ಕ್ವಶನ್ಗಳನ್ನ ಕೇಳಿ ಅದನ್ನು ಕಂಪ್ಲೀಟ್ ಮಾಡೋಕ್ಕೆ.
ಒಂದು ಒಂದು ಸಮೀಕ್ಷೆ
Forty five minutes it requires.
ಒಂದು ಮನೆಗೆ.
ಒಂದು ಒಬ್ಬರಿಗೆ ಒಬ್ಬರಿಗೆ ಒಂದು ಮನೆಗೆ ಮೊದಲೇ ಐದಾರು ಜನ ಇರ್ತಾರೆ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಇವು ನೀವು ನೂರೈವತ್ತು ಜನ ಕೊಟ್ಟು ನೂರೈವತ್ತು ಮನೆ ಕೊಟ್ಟಿದ್ದೀರಿ ಟಾರ್ಗೆಟ್. ಎಷ್ಟು ದಿನಕ್ಕೆ ಮುಗಿಸ್ಬೇಕು ನೂರೈವತ್ತು ಮನೆ? ಅವರು ಮನೆಯೊಬ್ಬರು ಶಿಕ್ಷಕರು ನನಗೆ ವಾಟ್ಸಪ್ಪಲ್ಲಿ ಹಾಕಿರೋ ಮೆಸೇಜ್ ನಿಮ್ಗೆ ತೋರಿಸ್ತೀನಿ. ಹೋದ್ರಂತೆ, ಬೆಲ್ ಮಾಡಿದ್ದಾರೆ ಪಾಪ. ಬೆಲ್ ಮಾಡಿದಾಗ ಮಗು ಮಲಗಿತ್ತಂತೆ, ಬೆಲ್ಲಿಗೆ ಮಗು ಎದ್ಬಿಡ್ತು. ಬಂದು ಅವನು ಯಾಗ್ಗ ಮುಗ್ಗ ಆ ಶಿಕ್ಷಕರಿಗೆ ಬಾಯಿ ಬಂದಂಗೆ ಬೈದ, ನಿಮಗೆ ಮಾನ ಮರ್ಯಾದೆ, ನಿಮಗೆ ಮಕ್ಕಳು ಮನೇಲಿ ಒಳಗಡೆ ಹೆಂಗೆ ಹೆಂಗೆ ಅಂತ ಹಂಗೆ ಬೈದ. ಏನು ಮಾಡ್ತಾರೆ ಬೈಸ್ಕೊಂಡ್ರು. ಹಾಂ, ಆಮೇಲೆ ಮಧ್ಯಾಹ್ನ ಊರು ಮಲಗಿರೋ ಟೈಮಲ್ಲಿ ಇವ್ರು ಹೋಗಿ ಅವ್ನು ಮಲಗಿದರು ಬಿಟ್ಟವ್ರಿಗೆ ಯಾರಿಗೆ ಗೊತ್ತು ಸ್ವಾಮಿ?
ಚಿಕ್ಕಮಗಳೂರು ಸ್ಕೆಚ್. ಹೌದು.
ನೀವು ಬೆಳಗಿಂದ ಸಾಯಂಕಾಲ ತನಕ ನಾವು ಡ್ಯೂಟಿ ಮಾಡ್ಬೇಕಲ್ಲ, ಎಲ್ಲರ ಮನೆಗೆ ಹೋಗ್ಬೇಕಲ್ಲ. ಹೋಗುವಾಗ ಮಧ್ಯಾಹ್ನ ಹೋದರೆ ಮಧ್ಯಾಹ್ನ ಮಲಗಿರ್ತಾರೆ, ಆವಾಗ ಬಂದು ಬಾಯಿ ಬಂದಂಗೆ ಬೈತಾರೆ. ಹಾಂ, ನಿಮ್ಗೆ ಯಾಕೆ ರೀ ಕೊಡೋದಿಲ್ಲ ಅಂತಾರೆ. ಕೆಲವರು ಬೈದು ಕಳಿಸ್ತಾರೆ, ಕೆಲವರು ಸಹಕಾರ ಮಾಡ್ತಾರೆ, ಕೆಲವ್ರಿಗೆ ಇದ್ರ ಮಹತ್ವನೂ ಗೊತ್ತಿರಲ್ಲ.
ಎಸ್.
ಆ ಇಂಥದ್ದೆಲ್ಲ ಫೇಸ್ ಮಾಡ್ಬೇಕಾದ್ರೆ ಆ ಹೆಣ್ಮಕ್ಳಂತೂ ಪರಿತಪಿಸಿ ಹೋಗಿದ್ದಾರೆ. ಮಳೆ ಅಲ್ಲಿ ಈ ಇತ್ತೀಚೆಗೇನು ಸ್ವಲ್ಪ ಮಳೆ ನಿಂತಿದೆ, ಆ ಗುಡ್ಡ ಹತ್ತಿ ಹೋಗ್ಬೇಕು, ಆಮೇಲೆ ಅವ್ರ ಅಸಿಸ್ಟೆನ್ಸ್ ಯಾರು ಅವ್ರಿಗೆ? ಹಾಂ, ಇದೆಲ್ಲವನ್ನು ಮಾಡೋಣ. ಅದಕ್ಕೆ ನಾವೇನು ಹೇಳಿದ್ದು, ಅವ್ರಿಗೆ ಎಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಯಾವ್ಯಾವ ಏರಿಯಾದಲ್ಲಿ ಕೆಲಸ ಮಾಡ್ತಾರೆ, ಆ ಏರಿಯಾನ ಅವರಿಗೆ ಫಿಕ್ಸ್ ಮಾಡಿ.
ಫಿಕ್ಸ್ ಮಾಡಿ. ಆಗ ಅವ್ರ ಪ ಜನ ಪರಿಚಯ ಇರುತ್ತೆ, ಅವ್ರ ಮಕ್ಕಳು ಸ್ಕೂಲಿಗೆ ಬರ್ತಿರ್ತಾರೆ, ಇನ್ನೊಂದು ಇರ್ತದೆ, ಅವಾಗೆಲ್ಲ ಅನುಕೂಲ ಆಗ್ತದೆ. ಅದು ಆಟೋಮೆಟಿಕ್ ಅನುಕೂಲ ಆಗ್ತದೆ. ನೀವು ಪರಿಚಯ ಇಲ್ದಿರೋ ಜಾಗಕ್ಕೆ ನೀವು ತಾಲೂಕಿಂದ ತಾಲೂಕಿಗೆ ಶಿಫ್ಟ್ ಮಾಡಿ ಕರ್ಕೊಂಡೋದ್ರೆ ಇದು ಹೆಂಗೆ?
ಇದು public impact, ಜನಶಕ್ತಿಯೇ ನಿರ್ಣಾಯಕ.